Congress ಸರ್ಕಾರ ಈಗಾಗಲೇ 4 ಗ್ಯಾರಂಟಿಗಳನ್ನ ಜಾರಿ ಮಾಡಿದೆ. ಈಗ ಡಿಗ್ರಿ, ಡಿಪ್ಲೊಮೊ ಕಂಪ್ಲೀಟ್ ಮುಗಿಸಿರುವ ನಿರುದ್ಯೋಗಿಗಳನ್ನ ಕೈ ಹಿಡಿಯಲು ಮುಂದಾಗಿದೆ. 5ನೇ ಗ್ಯಾರಂಟಿ ಯುವನಿಧಿ ಯೋಜನೆಗೆ ಸರ್ಕಾರ ಗ್ರೀನ್ ಸಿಗ್ನಲ್ ಕೊಟ್ಟಿದೆ.
ಡಿಸೆಂಬರ್ 21ರಿಂದ ಅಲ್ಲ, ಡಿಸೆಂಬರ್ 26ರಿಂದ ಯುವನಿಧಿಗೆ ನೋಂದಣಿ. ಜನವರಿಯಲ್ಲೇ ಬ್ಯಾಂಕ್ ಅಕೌಂಟ್ಗೆ ಮೊದಲ ಕಂತಿನ ಹಣ. Congress ಸರ್ಕಾರದ 5ನೇ ಗ್ಯಾರಂಟಿ ಯುವನಿಧಿಗಾಗಿ ಯುವ ಸಮೂಹವೇ ಎದುರು ನೋಡ್ತಿದೆ. ಮೊನ್ನೆ ಮೊನ್ನೆಯಷ್ಟೇ ಸಚಿವರು ಯುವನಿಧಿ ಯೋಜನೆ ಜಾರಿಗೆ ಮುಹೂರ್ತ ಫಿಕ್ಸ್ ಆಗಿದೆ ಅಂತ ಸುಳಿವು ನೀಡಿದರು. ಇದೀಗ ಸರ್ಕಾರ 5ನೇ ಗ್ಯಾರಂಟಿ ಯೋಜನೆಗೆ ಸಕಲ ಸಿದ್ಧತೆಗಳನ್ನ ಮಾಡಿಕೊಳ್ತಿದೆ. ಇದೇ ತಿಂಗಳ 21ಕ್ಕೆ ಸಿಎಂ Siddaramaiah ಯುವನಿಧಿ ಯೋಜನೆಗೆ ಚಾಲನೆ ನೀಡಬೇಕಿತ್ತು. ಆದರೆ ಅದೀಗ 5 ದಿನ ಮುಂದಕ್ಕೆ ಹೋಗಿದೆ. Congress ಸರ್ಕಾರದ 5ನೇ ಗ್ಯಾರಂಟಿ ಯುವನಿಧಿಗೆ ನೋಂದಣಿ ಡಿಸೆಂಬರ್ 21ರ ಬದಲಾಗಿ ಡಿಸೆಂಬರ್ 26ರಿಂದ ಶುರುವಾಗಲಿದೆ. ಜನವರಿ ತಿಂಗಳಲ್ಲೇ ಮೊದಲ ಕಂತಿನ ಹಣ ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ ಸೇರಲಿದೆ. ನಿರುದ್ಯೋಗಿ ಪದವೀಧರರಿಗೆ ಪ್ರತಿ ತಿಂಗಳು 3,000 ಮತ್ತು ನಿರುದ್ಯೋಗಿ ಡಿಪ್ಲೊಮೋದಾರರಿಗೆ ಪ್ರತಿ ತಿಂಗಳು 1,500 ರೂಪಾಯಿಯಂತೆ 2 ವರ್ಷ ಹಣ ಜಮೆಯಾಗಲಿದೆ.
ಯುವನಿಧಿ ಜನವರಿಯಿಂದ ಅದನ್ನು ಸ್ಟಾರ್ಟ್ ಮಾಡಿದ್ವಿ, ಲಾಂಚ್ ಮಾಡ್ತಾಯಿದ್ವಿ. ಡಿಸೆಂಬರಲ್ಲೇ ಕೊನೆ ವಾರದಲ್ಲಿ ನಾವು ಅದನ್ನು ರಿಜಿಸ್ಟ್ರೇಷನ್ ಲಾಂಚ್ ಮಾಡ್ತಾಯಿದ್ದೀವಿ.
ಡಿಸೆಂಬರ್ 26ರಿಂದ ಯುವನಿಧಿ ಯೋಜನೆಗೆ ಅರ್ಜಿ ಸ್ವೀಕಾರ ಶುರುವಾಗಲಿದೆ. ಸೇವಾ ಸಿಂಧು ಪೋರ್ಟಲ್ನಲ್ಲಿ ಅರ್ಜಿ ಸಲ್ಲಿಸಬಹುದಾಗಿದೆ. ಪದವಿ ಅಥವಾ ಡಿಪ್ಲೊಮೊ ಮುಗಿಸಿ 180ಕ್ಕಿಂತ ಹೆಚ್ಚು ದಿನದಿಂದ ಉದ್ಯೋಗ ಸಿಗದೇ ಇರುವವರು ಯೋಜನೆಗೆ ಅರ್ಜಿ ಸಲ್ಲಿಸಬಹುದಾಗಿದೆ. ಆದರೆ ಈಗ ಉನ್ನತ ಶಿಕ್ಷಣ ಪಡೆಯುತ್ತಿರೋರು, ಯಾವುದೇ ಅಪ್ರೆಂಟಿಸ್ ಹುದ್ದೆಗೆ ನಿಯೋಜನೆಗೊಂಡಿರೋರು, ಸರ್ಕಾರಿ ಮತ್ತು ಖಾಸಗಿ ವಲಯದಲ್ಲಿ ಉದ್ಯೋಗದಲ್ಲಿರೋರು ಅರ್ಜಿ ಸಲ್ಲಿಸುವಂತಿಲ್ಲ. ಇನ್ನು ಅರ್ಜಿ ಸಲ್ಲಿಸಲು ಆಧಾರ್ ಕಾರ್ಡ್, ಎಸ್ಎಸ್ಎಲ್ಸಿ ಅಂಕಪಟ್ಟಿ, ಪದವಿ ಅಥವಾ ವೃತ್ತಿಪರ ಕೋರ್ಸ್ ಪಾಸಾಗಿರುವ ಪ್ರಮಾಣ ಪತ್ರ, ನಿರುದ್ಯೋಗಿ ಎನ್ನಲು ಸ್ವಯಂ ದೃಢೀಕರಣ ಪತ್ರ ಅಥವಾ ನೋಟರಿ ಜೊತೆಗೆ ಬ್ಯಾಂಕ್ ಪಾಸ್ಬುಕ್ ಇರಬೇಕು. ಇನ್ನು ಸರ್ಕಾರದ ನಿರ್ಧಾರಕ್ಕೆ ಯುವಕ ಯುವತಿಯರು ಸಂತಸ ವ್ಯಕ್ತಪಡಿಸಿದ್ದಾರೆ.
ಸೊ ಸರ್ಕಾರ ಯುವನಿಧಿ ಸ್ಕೀಮ್ನ ತಂದಿರೋದ್ರಿಂದ ತುಂಬ ನಮಗೆ ಹೆಲ್ಪ್ ಆಗ್ತಿದೆ. ಯಾಕಂತಂದರೆ ನಾವು ಡಿಗ್ರಿ ಕಂಪ್ಲೀಟ್ ಮಾಡಿದ ಮೇಲೆ ನಮಗೆ ಪೇರೆಂಟ್ಸ್ ಹತ್ರ ಕೇಳೋಕ್ಕಾಗಲ್ಲ, ಯಾಕಂದರೆ ನಾವು ಬಡ ಕುಟುಂಬದಿಂದ ಬಂದಿರ್ತೀವಿ. ಸೊ ನಮಗೇನಾದರೂ ಫರ್ದರ್ ಏನೋ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಥವಾ ಏನಾದರೂ ಅಟೆಂಡ್ ಮಾಡಬೇಕು ಅಂತ ಅಂದರೆ ಒಂದು ವರ್ಷ ಲಾಂಗ್ ಟರ್ಮ್ ತೊಗೊಂಡಾಗ ಆ ಒಂದು ಬಿಡುಗಡೆ ಕೊಟ್ಟಿರೋ ದುಡ್ಡಿಂದ ನಮಗೆ ಹೆಲ್ಪ್ ಆಗುತ್ತೆ ಸರ್.
ಡಿಗ್ರಿ ಮುಗಿಸಿ ಕೆಲಸ ಇಲ್ಲದೆ, ಕೈಯಲ್ಲಿ ಕಾಸಿಲ್ಲದೆ ಸಂಕಷ್ಟ ಪಡ್ತಿರೋರ ಕೈ ಹಿಡಿಯಲು ಘೋಷಿಸಿರೋ ಯುವನಿಧಿ ಗ್ಯಾರಂಟಿ ಯೋಜನೆ ಭರವಸೆ ಮೂಡಿಸಿದೆ. ವಿನಾಯಕ್ ಗುರು, TV9, Bengaluru.